300 ಎಕರೆ ಅರಣ್ಯ ಭೂಮಿ ಒತ್ತುವರಿ ತೆರವು ಕಾರ್ಯಾಚರಣೆಯನ್ನ ಮಾಡಲಾಗಿದೆ. ಅರಣ್ಯ ಭೂಮಿ ಒತ್ತುವರಿ ವಿರೋಧಿಸಿ ರೈತ ಆತ್ಮಹತ್ಯೆಗೆ ಯತ್ನಿಸಿದ್ದು. ಅಂಬಾರಪುರದ ಕುಮಾರನಾಯ್ಕ ಆತ್ಮಹತ್ಯೆಗೆ ಯತ್ನಿಸಿದಂತಹ ರೈತ. ಅಂಬಾರಪುರ ಗ್ರಾಮದ ಸರ್ವೆ ನಂಬರ್ 46ರಲ್ಲಿ 421 ಎಕರೆ ಭೂಮಿ ಇದೆ. 209 ಎಕರೆ ಮುತ್ತುಗದಹಳ್ಳಿ ಮೀಸಲು ಅರಣ್ಯಕ್ಕೆ ಮೀಸಲಾಗಿರ್ತಕ್ಕಂತಹ ಭೂಮಿ ಅದು. ಅರಣ್ಯ ಭೂಮಿ ಒತ್ತುವರಿ ಮಾಡಿ ಕೃಷಿಯನ್ನ ಮಾಡ್ತಾ ಇದ್ರು ರೈತರು. ಅರಣ್ಯ ಭೂಮಿ ಒತ್ತುವರಿಯನ್ನ ವಿರೋಧಿಸಿ ಇದೀಗ ರೈತ ಆತ್ಮಹತ್ಯೆಗೆ ಯತ್ನಿಸಿರುವಂಥದ್ದು. ಅಂಬರಾಪುರದ ಕುಮಾರನಾಯ್ಕ ಆತ್ಮಹತ್ಯೆಗೆ ಯತ್ನಿಸಿದಂತಹ ರೈತ. ಅಂಬರಾಪುರ ಗ್ರಾಮದ ಸರ್ವೆ ನಂಬರ್ 46ರಲ್ಲಿ 421 ಎಕರೆ ಭೂಮಿ ಇದೆ. 209 ಎಕರೆ ಮುತ್ತುಗದಹಳ್ಳಿ ಅರಣ್ಯಕ್ಕೆ ಈ ಭೂಮಿ ಮೀಸಲಾಗಿರುವಂಥದ್ದು. 300 ಎಕರೆ ಅರಣ್ಯ ಭೂಮಿ ಒತ್ತುವರಿ ತೆರವು ಕಾರ್ಯಾಚರಣೆಯ ಹಿನ್ನೆಲೆಯಲ್ಲಿ ಅರಣ್ಯ ಭೂಮಿ ಒತ್ತುವರಿಯನ್ನ ವಿರೋಧಿಸಿ ರೈತ ಇಲ್ಲಿ ಆತ್ಮಹತ್ಯೆಗೆ ಯತ್ನಿಸಿದ್ದಾರೆ. ಅರಣ್ಯ ಇಲಾಖೆ ಹಾಗೂ ಪೊಲೀಸ್ ಜಂಟಿ ಕಾರ್ಯಾಚರಣೆಯನ್ನ ನಡೆಸಲಾಗಿದೆ. ಅಂದ್ರೆ 300 ಎಕರೆ ಅರಣ್ಯ ಭೂಮಿ ಏನಿದೆ ಒತ್ತುವರಿಯನ್ನ ಮಾಡಿಕೊಂಡಿರುವ ತೆರವು ಕಾರ್ಯಾಚರಣೆಯನ್ನ ಇಲ್ಲಿ ಮಾಡಲಾಗಿದೆ. ಈ ಒಂದು ಹಿನ್ನೆಲೆಯಲ್ಲಿ ಅರಣ್ಯ ಭೂಮಿ ಒತ್ತುವರಿಯನ್ನ ವಿರೋಧ ಮಾಡಿ ರೈತ ಆತ್ಮಹತ್ಯೆಗೆ ಯತ್ನಿಸಿದ್ದಾರೆ. ಅಂಬರಾಪುರದ ಕುಮಾರನಾಯ್ಕ ಆತ್ಮಹತ್ಯೆಗೆ ಯತ್ನಿಸಿರುವಂತಹ ರೈತ. ಅರಣ್ಯ ಇಲಾಖೆ ಜೊತೆಗೆ ಪೊಲೀಸ್ ಇಲಾಖೆ ಜಂಟಿ ಕಾರ್ಯಾಚರಣೆಯನ್ನ ನಡೆಸಿದೆ. ಕಂದಾಯ ಇಲಾಖೆಯ ಭೂಮಿಯಲ್ಲಿ ರೈತರಿಗೆ ಮಂಜೂರು ಆಗಿದೆ. ಬಗರ್ ಹುಕುಂ ಯೋಜನೆಯಲ್ಲಿ ಹಲವು ರೈತರಿಗೆ ಇದು ಲಾಭ ಆಗ್ತಾ ಇತ್ತು. ಕೆಲ ರೈತರು ಅರಣ್ಯಕ್ಕೆ ಸೇರಿದಂತಹ ಭೂಮಿ ಒತ್ತುವರಿಯನ್ನ ಮಾಡಿದ್ದಾರೆ. ಹೈಕೋರ್ಟ್ನಲ್ಲಿ ಪ್ರಕರಣ ದಾಖಲಾಗಿ ಅರಣ್ಯ ಉಳಿವಿಗೆ ಆದೇಶವನ್ನ ನೀಡಲಾಗಿತ್ತು. ಕಂದಾಯ ಅಧಿಕಾರಿಗಳ ವಿರುದ್ಧ ಲೋಕಾಯುಕ್ತದಲ್ಲೂ ಕೂಡ ದೂರನ್ನು ನೀಡಲಾಗಿತ್ತು. ಲೋಕಾಯುಕ್ತ ಆದೇಶದಂತೆ ಇದೀಗ ಅರಣ್ಯ ಭೂಮಿ ಏನಿದೆ ಆ ಅರಣ್ಯ ಭೂಮಿ ಒತ್ತುವರಿ ಮಾಡಿಕೊಂಡಿದ್ದನ್ನ ತೆರವು ಮಾಡುವಂತಹ ಕಾರ್ಯವನ್ನ ಮಾಡಲಾಗಿದೆ. ಅದಕ್ಕೆ ಅರಣ್ಯ ಭೂಮಿ ಒತ್ತುವರಿಯನ್ನ ವಿರೋಧ ಮಾಡಿ ಇಲ್ಲಿ ರೈತ ಆತ್ಮಹತ್ಯೆಗೆ ಯತ್ನಿಸಿರುವಂಥದ್ದು. ಅಂಬಾರಾಪುರದ ಕುಮಾರನಾಯಕ ಆತ್ಮಹತ್ಯೆಗೆ ಯತ್ನಿಸಿದಂತಹ ರೈತ. ಅಂಬಾರಪುರ ಗ್ರಾಮದ ಸರ್ವೆ ನಂಬರ್ 46ರಲ್ಲಿ 421 ಎಕರೆ ಭೂಮಿ ಇರುತ್ತೆ. 209 ಎಕರೆ ಅದರಲ್ಲಿ ಮುತ್ತುಗದಹಳ್ಳಿ ಮೀಸಲು ಅರಣ್ಯದ ಭೂಮಿಯಾಗಿರುತ್ತೆ. ಅರಣ್ಯ ಭೂಮಿ ಒತ್ತುವರಿಯನ್ನ ಮಾಡಿ ಕೃಷಿಯನ್ನ ಮಾಡ್ತಾ ಇದ್ರು ಅಲ್ಲಿ ರೈತರು. ಲೋಕಾಯುಕ್ತ ಆದೇಶದಂತೆ ಅರಣ್ಯ ಭೂಮಿ ಒತ್ತುವರಿ ತೆರವು ಮಾಡಲಾಗಿದೆ. ಇನ್ನು ಒತ್ತುವರಿ ಭೂಮಿಯಲ್ಲಿ ರೈತರು ತೆಂಗು ನೆಟ್ಟಿದ್ದಾರೆ. ಸರ್ವೆ ಮಾಡಿ ಟ್ರಂಚ್ ತೆಗೆದು ಒತ್ತುವರಿ ಭೂಮಿಯನ್ನ ತೆರವು ಮಾಡಲಾಗಿದೆ. ರೈತರನ್ನ ಆ ಒಂದು ಸ್ಥಳಕ್ಕೆ ಬಿಡದೆ ಪೊಲೀಸ್ ಭದ್ರತೆಯೊಂದಿಗೆ ತೆರವುಗೊಳಿಸಲಾಗಿದೆ. ರೈತರು ನೆಟ್ಟಿದ್ದಂತಹ ತೆಂಗಿನ ಸಸಿಗಳನ್ನ ಇಲಾಖೆ ತೆರವುಗೊಳಿಸದೆ ನೋಟಿಸ್ ನೀಡದೆ ಏಕಾಏಕಿ ತೆರವುಗೊಳಿಸಿದ್ದಕ್ಕೆ ಇದೀಗ ಅಲ್ಲಿನ ರೈತರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಅಂದ್ರೆ ಅರಣ್ಯ ಇಲಾಖೆ ಜೊತೆಗೆ ಪೊಲೀಸ್ ಜಂಟಿ ಕಾರ್ಯಾಚರಣೆಯನ್ನ ನಡೆಸಿದೆ. ಕಂದಾಯ ಇಲಾಖೆ ಭೂಮಿಯಲ್ಲಿ ರೈತರಿಗೆ ಮಂಜೂರಾಗಿರುತ್ತೆ. ಇದೀಗ ನೋಟಿಸ್ ನೀಡದೆ ಏಕಾಏಕಿ ತೆರವುಗೊಳಿಸಿದ್ದಕ್ಕಾಗಿ ರೈತರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
80 ಲಕ್ಷ ಬಂಡವಾಳ ಹಾಕಿದೀವಿ. 3 ವರ್ಷದಿಂದ ಮಕ್ಕಳನ್ನ ಸಾಕ್ದಂಗೆ ಸಾಕಿದೀವಿ ತೆಂಗಿನ ಸೊಸಿನ, ಇಲ್ಲ ಅಂತ ಹೇಳ್ತಾ ಇಲ್ಲ. ಅಟ್ಲೀಸ್ಟ್ ಬೇಡ, ಆ ತೆಂಗಿನ ಸೊಸಿ ಮುರಿದಂಗೆ ಅವ್ರು ಏನನ್ನ ಮಾಡ್ಕೊಂಬಿಡ್ಲಿ. ಒಂದು ಹೆಚ್ಚು ಕಡಿಮೆ ಒಂದು 4 ಲಕ್ಷ ರೂಪಾಯಿ ಬೆಳೆ ಡೋಸಿಂಗ್ ಮಾಡ್ಬಿಟ್ರಲ್ಲ, ಹತ್ತಿ ಕ್ರಾಸ್ ಹತ್ತಿ, ಕಮರ್ಷಿಯಲ್ ಹತ್ತಿ ಎಲ್ಲ ಡೋಸಿಂಗ್ ಮಾಡ್ಬಿಟ್ರು. ಅದಕ್ಕೂ ಬೇಜಾರಾಗ್ಲಿಲ್ಲ. ತೆಂಗಿನ ಸೊಸಿ ದಸಿ ನೂಕಾಕ್ ಬಂದಾಗ ಅಂತ ಸೊಸಿನ ಎಲ್ಲ ಪೂರ್ತಿ JCB ಎಲ್ಲ ಕಿತ್ ಕಿತ್ ಎಸಿತಾ ಇದ್ದಾರೆ.
ಏನಕ್ಕೆ ಯಾರು?
ಫಾರೆಸ್ಟು ಅಂತ ನಮಗೆ ಸಾಗುವಳಿ ಕೊಟ್ಟಿದ್ದಾರೆ. ಸಾಗುವಳಿ ಕೊಟ್ಟು ಮಂಜೂರಾತಿ ಮಾಡ್ಕೊಂಡಿದ್ದೀವಿ. TT ಕಟ್ಕೊಂಡು ಮಂಜೂರಾತಿ ಮಾಡಿ, ನಾವೇನ್ TT ನಾವು ಕೊಟ್ಟಿರೋದ? ತಹಸೀಲ್ದಾರ್ ಓದ್ತಿರೋದೇ ತಾನೇ ಸೈನು, ತಹಸೀಲ್ದಾರ್ ತಾನೇ ಸಾಗುವಳಿಗಳು ಕೊಟ್ಟಿರೋದು, ಸರ್ಕಾರ ತಾನೇ ಕೊಟ್ಟಿರೋದು. ಸರ್ಕಾರ ಯಾರ್ರೀ ಸರ್? ನಾವು ರೈತರಿಗೆ ಸಂಬಳ ಕೊಡ್ತಾ ಇರೋದು ರೈತರು ಸರ್. ಅವ್ರಿಗೆಲ್ಲ ಪೊಲೀಸ್ ಆಗಿರ್ಬೋದು, ಯಾವ ಸಿಬ್ಬಂದಿ ಆಗ್ಲಿ, ನಾವು ಅನ್ನ ಬೆಳೀತಾ ಇರೋದು, ಅನ್ನನೇ ಅವ್ರು ತಿಂತಾ ಇರೋದು.
ಸಾಗುವಳಿ ಕೊಟ್ಟಿದ್ರಂತ ಅವ್ರಿಗೆ ಗೊತ್ತಿಲ್ವಾ?
ಎಲ್ಲರಿಗೂ ಗೊತ್ತಿದೆ.
ಗೊತ್ತಿದೆ.
ಎಸ್, ಈ ಕುರಿತಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್ ದೂರವಾಣಿ ಸಂಪರ್ಕದಲ್ಲಿ. ಎಸ್ ಮಂಜುನಾಥ್, 300 ಎಕರೆ ಅರಣ್ಯ ಭೂಮಿ ಒತ್ತುವರಿ ತೆರವು ಕಾರ್ಯಾಚರಣೆಯನ್ನ ಮಾಡಲಾಗಿದೆ. ಈ ಒಂದು ಹಿನ್ನೆಲೆಯಲ್ಲಿ ಇದನ್ನ ವಿರೋಧಿಸಿ ರೈತ ಆತ್ಮಹತ್ಯೆಗೆ ಯತ್ನಿಸಿರುವಂಥದ್ದು. ಅಷ್ಟೇ ಅಲ್ಲ, ಸರ್ವೆ ಮಾಡಿ ಟ್ರಂಚ್ ತೆಗೆದು ಒತ್ತುವರಿ ಭೂಮಿಯನ್ನ ತೆರವುಗೊಳಿಸಲಾಗಿದೆ. ಅಂದ್ರೆ ನೋಟಿಸ್ ನೀಡದೆ ಯಾಕೆ ಈ ರೀತಿಯಾಗಿ ತೆರವುಗೊಳಿಸಿದ್ದೀರಾ ಅಂತ ಹೇಳಿಯೂ ಕೂಡ ಅಲ್ಲಿನ ರೈತರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಏನಿದು ಈ ಕುರಿತಂತೆ ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ?
ದಿವ್ಯಾ, ಏನು ತುಮಕೂರು ಜಿಲ್ಲೆ ಚಿಕ್ಕನಾಯಕನಹಳ್ಳಿಯ ಏನು ಅಂಬಾರಪುರ ಒಂದು ಮೀಸಲು ಅರಣ್ಯ ಪ್ರದೇಶ ಏನಿದೆ, ಈ ಒಂದು ಅರಣ್ಯ ಪ್ರದೇಶದಲ್ಲಿ ಸುಮಾರು ಜನ ರೈತರುಗಳು ಒಂದು ಜಮೀನನ್ನ ಒತ್ತುವರಿ ಮಾಡಿಕೊಂಡಿದ್ದಾರೆ ಅಂತಕ್ಕಂಥದ್ದಾಗಿ ಈ ಹಿಂದಿನಿಂದಲೂ ಕೂಡ ಒಂದು ಹೈಕೋರ್ಟ್ಗೆ ಒಂದು ಅರಣ್ಯ ಇಲಾಖೆ ಹೈಕೋರ್ಟ್ ಮೊರೆ ಹೋಗಿತ್ತು. ಈ ಒಂದು ರೈತರನ್ನ ಒಂದು ತೆರವುಗೊಳಿಸಬೇಕು ಅಂತಕ್ಕಂಥದ್ದಾಗಿ ಒಂದು ಆದೇಶವನ್ನ ಹೈಕೋರ್ಟ್ ಕೂಡ ಏನು ನೀಡಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಏನು ಅಧಿಕಾರಿಗಳು ಈವರೆಗೂ ಕೂಡ ಕಂದಾಯ ಅಧಿಕಾರಿಗಳು ಒಂದು ರೈತರ ಒಂದು ಅಕ್ರಮವಾಗಿ ಏನು ಅರಣ್ಯ ಭೂಮಿಯನ್ನ ಒತ್ತುವರಿ ಮಾಡಿಕೊಂಡಿದ್ದಾರೆ. ಈ ಸಂಬಂಧಪಟ್ಟಂಗೆ ಕಂದಾಯ ಅಧಿಕಾರಿಗಳು ಏನು ತೆರವುಗೊಳಿಸದಲೇ ಒಂದು ಮೀನಾಮೇಷ ಎಣಿಸ್ತಾ ಇದ್ರು. ಈ ಕಾರಣಕ್ಕಾಗಿ ಒಂದು ಲೋಕಾಯುಕ್ತಕ್ಕೂ ಕೂಡ ರೈತ ಏನು ಅಧಿಕಾರಿಗಳ ವಿರುದ್ಧ ಒಂದು ಲೋಕಾಯುಕ್ತಕ್ಕೆ ಒಂದು ದೂರನ್ನು ಕೂಡ ದಾಖಲಾಗಿತ್ತು. ಇದೀಗ ಲೋಕಾಯುಕ್ತರ ಒಂದು ಆದೇಶದ ಮೇರೆಗೆ ಈಗ ಅರಣ್ಯ ಇಲಾಖೆಯ ಏನು ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿ ಮತ್ತು ಪೊಲೀಸರ ಒಂದು ನೇತೃತ್ವದಲ್ಲಿ ಈಗ ನಿನ್ನೆ ಏನು ಅಂಬಾರಪುರ ಒಂದು ಅರಣ್ಯ ಮೀಸಲು ಪ್ರದೇಶ ಏನಿದೆ, ಈ ಒಂದು ಪ್ರದೇಶದಲ್ಲಿ ಯಾರೆಲ್ಲ ರೈತರು ಒಂದು ಒತ್ತುವರಿಯನ್ನ ಮಾಡ್ಕೊಂಡಿದ್ದಾರೆ, ಈ ರೈತರ ಒಂದು ಜಮೀನುಗಳನ್ನ ಒಂದು ತೆರವುಗೊಳಿಸುವಂತ ಒಂದು ಕಾರ್ಯಾಚರಣೆಯನ್ನ ನಿನ್ನೆ ಒಂದು ನಡೆಸಲಾಗಿರ್ತಕ್ಕಂಥದ್ದು. ಏನು 300 ಎಕರೆ ಈ ಒಂದು ಅರಣ್ಯ ಭೂಮಿಯನ್ನ ರೈತರು ಒಂದು ಒತ್ತುವರಿಯನ್ನ ಮಾಡಲಾಗಿದೆ ಅಂತಕ್ಕಂಥದ್ದಾಗಿ ನಿನ್ನೆ ಒಂದು ಜಂಟಿ ಕಾರ್ಯಾಚರಣೆಯನ್ನ ಪೊಲೀಸರು ಮತ್ತು ಅರಣ್ಯ ಸಂರಕ್ಷಣಾಧಿಕಾರಿಗಳು ನೇತೃತ್ವದಲ್ಲಿ ಒಂದು ಜಂಟಿ ಕಾರ್ಯಾಚರಣೆಯನ್ನ ನಡೆಸಿ ಈ ಒಂದು ಭೂಮಿಯನ್ನ ತೆರವುಗೊಳಿಸಲಾಯಿತು. ಏನು ರೈತರುಗಳು ಈ ಒಂದು ಭೂಮಿಯಲ್ಲಿ ಏನು ಅಡಿಕೆ ಮತ್ತು ತೆಂಗು ಇನ್ನಿತರೆ ಬೆಳೆಗಳನ್ನ ಬೆಳೆದುಕೊಂಡು ಸಾಕಷ್ಟು ಅಲ್ಲಿ ಬೋರ್ವೆಲ್ಗಳನ್ನು ಕೂಡ ಹಾಕೊಂಡು ಅಲ್ಲಿ ಭೂಮಿಗಳನ್ನ, ಅರಣ್ಯ ಭೂಮಿಯನ್ನ ಒಂದು ಅಭಿವೃದ್ಧಿ ಮಾಡುವಂತ ಒಂದು ಕೆಲಸವನ್ನ ಮಾಡಿದ್ರು. ಈಗ ಏನು ಅಧಿಕಾರಿಗಳು ಅಲ್ಲಿ ಸ್ಥಳಕ್ಕೆ ತೆರಳಿ ಒಂದು ತೆರವುಗೊಳಿಸ್ತಿದ್ದಂತೆ ಏನು ಸರ್ವೆಯನ್ನ ಮಾಡಿ ಆ ಒಂದು ರೈತರ ಭೂಮಿ, ಅರಣ್ಯ ಭೂಮಿ ಎಲ್ಲಿವರೆಗೂ ಬರ್ತದೆ ಆ ಒಂದು ಭೂಮಿಗಳಿಗೆ ಒಂದು ಏನು JCBಗಳ ಮೂಲಕ ಒಂದು ಟ್ರಂಚ್ ಅನ್ನ ಹೊಡೆಯುವ ಮೂಲಕ ಏನು ಅದು ಏನು ತೆರವುಗೊಳಿಸುವಂತ ಕಾರ್ಯವನ್ನ ಮಾಡಿದ್ರು. ಈ ಒಂದು ಕಾರ್ಯಾಚರಣೆಗೆ ಏನು ರೈತರು ಅಲ್ಲಿನ ಏನು ಒತ್ತುವರಿ ಮಾಡಿಕೊಂಡಿದ್ದಂತ ಸಾಕಷ್ಟು ರೈತರು ಇದಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿದ್ರು. ಏಕಾಏಕಿ ನಮ್ಮನ್ನ ಏನು ರೈತರಿಗೆ ಒಂದು ನೋಟಿಸ್ ಅನ್ನು ಕೂಡ ಕೊಡದಲೆ ಏನು ಸ್ಥಳಕ್ಕೆ ಬಂದು ಈಗ ತೆರವುಗೊಳಿಸ್ತಾ ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ದಾರೆ. ನಾವಿಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿದ್ದೇವೆ. ಮತ್ತೆ 8-10 ಲಕ್ಷ ಏನು ವೆಚ್ಚ ಮಾಡಿ ಬೋರ್ವೆಲ್ಗಳನ್ನ ಹಾಕ್ಸಿದ್ದೇವೆ. ಸುಮಾರು 50ರಿಂದ 60 ಲಕ್ಷ ಖರ್ಚು ಮಾಡಿ ಭೂಮಿಯನ್ನ ಅಭಿವೃದ್ಧಿ ಮಾಡಿದ್ದೇವೆ. ಈ ಎಲ್ಲ ಹಣವನ್ನ ಈಗ ನಮಗೆ ನಷ್ಟ ಆಗಿದೆ. ಹೀಗಾಗಿ ರೈತರಿಗೆ ಒಂದು ನೋಟಿಸ್ ಅನ್ನು ಕೊಡದೆ, ತಿಳುವಳಿಕೆಯನ್ನ ನೋಟಿಸ್ ಅನ್ನ ಕೊಡದೆ, ನಮ್ಮನ್ನ ಸ್ಥಳಕ್ಕೂ ಕೂಡ ಬಿಟ್ಕೊಳ್ದಲೆ ಏನು ಈ ಸರ್ವೆ ಕಾರ್ಯಾಚರಣೆಯನ್ನ ಮಾಡಿ ತೆರವುಗೊಳಿಸುವಂತ ಒಂದು ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಹೀಗಾಗಿ ನಮ್ಗೆ ಇದರಿಂದ ಅನ್ಯಾಯ ಆಗಿದೆ ಅಂತಕ್ಕಂಥದ್ದಾಗಿ ರೈತ ಒಬ್ಬ ಕುಮಾರ್ ನಾಯ್ಕ ಎಂಬುವರು ಏನು ಸ್ಥಳದಲ್ಲೇ ಒಂದು ವಿಷಯವನ್ನ ಸೇವನೆ ಮಾಡಿ ಒಂದು ಆತ್ಮಹತ್ಯೆಗೂ ಕೂಡ ಯತ್ನಿಸಿದ್ರು. ಕೂಡಲೇ ಆತನನ್ನ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಿ ಒಂದು ಚಿಕಿತ್ಸೆಯನ್ನ ಕೊಡಲಾಗಿದೆ. ಹೀಗಾಗಿ ಏನು ಅಂಬಾರಪುರ ಗ್ರಾಮದ ಸರ್ವೆ ನಂಬರ್ 49ರಲ್ಲಿ ಸುಮಾರು 421 ಎಕರೆ ಭೂಮಿಯಲ್ಲಿ ಸುಮಾರು 209 ಎಕರೆ ಒಂದು ಏನು ಮುತ್ತುಗದಹಳ್ಳಿ ಮೀಸಲು ಅರಣ್ಯಕ್ಕೆ ಒಂದು ಮೀಸಲಾಗಿತ್ತು. ಇದರಲ್ಲಿ ಸುಮಾರು 121 ಎಕರೆ ಒಂದು ಕಂದಾಯ ಭೂಮಿ ಕಂದಾಯಕ್ಕೆ ಒಂದು ಸೇರಿರ್ತಕ್ಕಂಥದ್ದು. ಇದರಲ್ಲಿ ಸಾಕಷ್ಟು ಜನ ರೈತರಿಗೆ ಒಂದು ಮಂಜೂರಾತಿ ಕೂಡ ಸಿಕ್ಕಿದೆ. ಇದರಲ್ಲಿ ಒಂದಷ್ಟು ರೈತರು ಅವರ ಸ್ವಂತ ಏನು ಮಂಜೂರಾತಿ ಜಮೀನಿದೆ ಅದರ ಜೊತೆಗೆ ಅರಣ್ಯ ಭೂಮಿಯನ್ನು ಕೂಡ ಒತ್ತುವರಿ ಮಾಡಿಕೊಂಡಿದ್ದಾರೆ ಅಂತಕ್ಕಂಥದ್ದಾಗಿ ಈಗ ಈ ಒಂದು ತೆರವು ಕಾರ್ಯಾಚರಣೆಯನ್ನ ನಡೆಸಲಾಗಿದೆ.
Okay, thank you Manjunath ನಿಮ್ಮೆಲ್ಲ ಮಾಹಿತಿಗಾಗಿ.
ಗ್ರೌಂಡ್ ಹತ್ರ.